Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಸ್ವಂತ ಊರು, ಮನೆ, ಮನೆಯವರು, ಮನೆ ಊಟ, ಗೆಳೆಯರು ಎಲ್ಲಾನು ಬಿಟ್ಟು ದೂರದ ದೇಶಕ್ಕೆ ಹೋಗಿ ಹೊಸ ಜನರೊಂದಿಗೆ ಬೆರೆಯೋದು ಅಷ್ಟು ಸುಲಭದ ಮಾತಲ್ಲ. ಹೊಸ ಭಾಷೆ, ಹೊಸ ಜನರು, ಹೊಸ ವಾತಾವರಣ, ಸಂಸ್ಕೃತಿ, ಈ ಎಲ್ಲದರ ಜೊತೆಗೆ ಬೆರೆತು ಕೆಲಸಾನು ಮಾಡಿಕೊಂಡು ಬದುಕು ಸಾಗಿಸುವುದು ಸವಾಲು. ಆ ಹೋರಾಟದಲ್ಲಿ ಬಹಳಷ್ಟು ಜನರು ಒಂಟಿಯಾಗಿ ಬಿಡ್ತಾರೆ. ಪ್ರೀತಿಯಿಂದ ಹೇಗಿದ್ಯಾ, ಏನ್ ಮಾಡ್ತಾ ಇದೆಯಾ, ಏನ್ ತಿಂದೆ ಅಂತ ಆಪ್ತವಾಗಿ ಕೇಳೋರೇ ಯಾರೂ ಇರಲ್ಲ. ಸಂಸಾರ ಇದ್ರೂ ಏಕಾಂಗಿತನ ಕಾಡ್ತಾನೆ ಇರುತ್ತೆ. ಸುಮಾರು 5 ವರ್ಷಗಳಿಂದ ಇಂತಹದೇ ಸ್ಥಿತಿಯನ್ನ ಅನುಭವಿಸ್ತಿರೋ ಭಾರತೀಯ ವ್ಯಕ್ತಿಯೊಬ್ಬರು ಯಾವಾಗ ದೇಶಕ್ಕೆ ಬರ್ತೀನೋ ಅಂತ ಎದುರು ನೋಡ್ತಿದ್ದಾರೆ. ಅಂದ ಹಾಗೆ ಅವರು ಬರ್ತಿರೋದು ದಿಲ್ಲಿಗೆ. ಸ್ವೀಡನ್ನಂತಹ ಶುದ್ಧ ಗಾಳಿ, ಸ್ವಚ್ಛ ಪರಿಸರವನ್ನು ಬಿಟ್ಟು ಇಲ್ಲಿಗೆ ಯಾಕೆ ಬರ್ತೀರಾ ಅಂತ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ವಿವರ ಮುಂದೆ ಇದೆ. ಫಾರಿನ್ನಲ್ಲಿ ಇರೋರಿಗೆ ಸ್ನೇಹಿತರು, ಕುಟುಂಬವೇ ಆಕ್ಸಿಜನ್. ದಿಲ್ಲಿಯಲ್ಲಿ ಸಿಕ್ಕಾಬಟ್ಟೆ ಪೊಲ್ಯೂಷನ್ ಇದ್ರೂ ವಾಪಸ್ ಬರ್ತೀನಿ. ಯುರೋಪಿಯನ್ ದೇಶಗಳು ಅಥವಾ US ಅಂದ್ರೆ ಅಲ್ಲಿನ ಕ್ಲೀನ್ ಆದ ರಸ್ತೆಗಳು, ಶಿಸ್ತಿನ ಜೀವನ, ಕೈತುಂಬ ಸಂಪಾದನೆ, ಒಳ್ಳೆಯ ಗಾಳಿ ಮತ್ತು ಪರಿಸರ, ಇದೇ ಅಲ್ವ ಸ್ವರ್ಗ. ಯುರೋಪ್ ಅಥವಾ ಅಮೆರಿಕದಲ್ಲಿ ಸೆಟಲ್ ಆದ್ರೆ ಇಡೀ ಲೈಫ್ ಸೆಟಲ್ ಅಂತಾನೆ ಬಹಳಷ್ಟು ಜನರ ನಂಬಿಕೆ. ಆದರೆ ಅಲ್ಲಿನ ಆ ಸ್ವರ್ಗ ಸುಖದ ಹಿಂದೆ ಯಾರಿಗೂ ಕಾಣಿಸದ ಒಂದು ಒಂಟಿತನವೂ ಕೂಡ ಇದೆ ಅಂದ್ರೆ ನೀವು ನಂಬಲೇಬೇಕಾಗುತ್ತೆ. ಸ್ವೀಡನ್ನಂತಹ ಸುಂದರ ದೇಶದಲ್ಲಿ ವಾಸ, ಅಲ್ಲಿನ ಶುದ್ಧ ಗಾಳಿ ಮತ್ತು ಅಚ್ಚುಕಟ್ಟಾದ ಜೀವನ ನಡೆಸ್ತಿದ್ರು ಯಾವಾಗ ದಿಲ್ಲಿಗೆ ಓಡಿ ಬರ್ತೀನೋ ಅಂತ ಕಾಯ್ತಾ ಇದ್ದಾರೆ. ದಿಲ್ಲಿಯ ಟ್ರಾಫಿಕ್ ಮತ್ತು ವಾಯು ಮಾಲಿನ್ಯದ ಬಗ್ಗೆ ಇಡೀ ಜಗತ್ತೇ ಮಾತನಾಡ್ತಿರುವಾಗ Ankur Tyagi ತನ್ನೂರಿಗೆ ವಾಪಸ್ಸಾಗೋಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಅಷ್ಟಕ್ಕೂ ಅವರು ಯಾಕೆ ಇಂತಹ ಸ್ಥಿತಿಯಲ್ಲೂ ದಿಲ್ಲಿಗೆ ಬರೋಕೆ ನಿರ್ಧಾರ ತೆಗೆದುಕೊಂಡ್ರು? ಯುರೋಪ್ನ ಆ ಐಷಾರಾಮಿ ಜೀವನದಲ್ಲಿ ಅವರಿಗೆ ಸಿಗದೇ ಇರೋದು ಭಾರತದಲ್ಲಿ ಏನಿದೆ? Ankur Tyagi 2021ರಿಂದ ಸ್ವೀಡನ್ನಲ್ಲಿ ವಾಸವಾಗಿದ್ದಾರೆ. ಆದರೆ ಇತ್ತೀಚೆಗೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದ ಒಂದು ಪೋಸ್ಟ್ ಭಾರೀ ಚರ್ಚೆಗೆ ಕಾರಣವಾಗಿದೆ. ಅವರು ಡಿಸೆಂಬರ್ 5ರಂದು ದಿಲ್ಲಿಗೆ ಬರ್ತಿದ್ದಾರೆ. ಆದರೆ ದಿಲ್ಲಿ ಸೇರಿದಂತೆ ಬೇರೆ ನಗರಗಳಲ್ಲಿ ಇರುವ ಬಹಳಷ್ಟು ಜನರು ಒಳ್ಳೆಯ ಗಾಳಿ ಮತ್ತು ಕ್ಲೀನ್ ಆಗಿರುವ ಸಿಟಿಗಳಿಗೆ ಶಿಫ್ಟ್ ಆಗಿರುವ ಈ ಸಮಯದಲ್ಲಿ ಅಂಕುರ್ ಗಮನ ಸೆಳೆದಿದ್ದಾರೆ. ಯುರೋಪ್ ಅಂದ್ರೆ ಒಳ್ಳೆಯ ರಸ್ತೆ, ಕ್ಲೀನ್ ಆದ ಗಾಳಿ ಮತ್ತು ಸ್ಮೂತ್ ಆದ ಸಿಸ್ಟಮ್ ಅಂತ. ಆದರೆ ಅಂಕುರ್ ಪ್ರಕಾರ ಅಲ್ಲಿ ಜೀವನ ಕಟ್ಟಿಕೊಳ್ಳೋದು ಅಂದುಕೊಂಡಷ್ಟು ಸುಲಭ ಅಲ್ಲ. ನಮ್ಮದೇ ಸ್ನೇಹಿತರು, ಸಮುದಾಯದ ಜೊತೆ ಕನೆಕ್ಟ್ ಆಗೋದು, ಸ್ಥಳೀಯರ ಜೊತೆಗೆ ಬೆರೆಯೋದು ಸುಲಭ ಅಲ್ಲವೇ ಅಲ್ಲ ಅಂತಾರೆ.
ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರು ಭಾರತದಲ್ಲಿನ ಜೀವನದ ಬಗ್ಗೆ ಕಮೆಂಟ್ ಮಾಡಿದರು. ಜನರು ಯಾಕೆ ಭಾರತವನ್ನ ಬಿಟ್ಟು ಹೋಗ್ತಾರೆ ಅನ್ನೋದಕ್ಕೆ ಕಾರಣಗಳನ್ನ ಪಟ್ಟಿ ಮಾಡಿದ್ದರು. ಭಾರತದಲ್ಲಿನ ರಿಯಲ್ ಎಸ್ಟೇಟ್ ಬೆಲೆ ಜಾಸ್ತಿ, ಟ್ಯಾಕ್ಸ್ ಜಾಸ್ತಿ, ಪೊಲ್ಯೂಷನ್ ಮತ್ತು ಭ್ರಷ್ಟಾಚಾರ ಎಲ್ಲದಕ್ಕೂ ಕಾರಣ ಅಂತ ಪೋಸ್ಟ್ ಮಾಡಿದ್ದರು. ಅದಕ್ಕೆ ಉತ್ತರವಾಗಿ ಅಂಕುರ್ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಅಂಕುರ್ ಪ್ರಕಾರ ವಿದೇಶದಲ್ಲಿ ನೀವು ಏನೇ ಮಾಡಿದರೂ ಒಂಟಿಯಾಗಿಯೇ ಮಾಡಬೇಕು. ಅಡುಗೆ ಮಾಡೋದು, ಕ್ಲೀನಿಂಗ್ ಮಾಡೋದು, ಬಿಲ್ ಪೇ ಮಾಡೋದು, ಮಕ್ಕಳನ್ನು ಬೆಳೆಸೋದು ಎಲ್ಲವೂ ನೀವು ಒಬ್ಬರೇ ಮಾಡಬೇಕಾಗುತ್ತೆ. ಸಂಗಾತಿ ಇದ್ರೂ ಕೂಡ ಕೆಲಸ ಮತ್ತು ಮನೆಯನ್ನ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಸಾಕು ಸಾಕಾಗಿ ಹೋಗುತ್ತೆ. ಅದರ ಜೊತೆಗೆ ಆಪ್ತರ ಬಳಗವೂ ಇಲ್ಲದೆ ಒಂಟಿತನವು ಕಾಡೋಕೆ ಶುರುವಾಗುತ್ತೆ. ಮುಖ್ಯವಾಗಿ ಅಲ್ಲಿನ ಚಳಿಗಾಲದ ಬಗ್ಗೆ ಅಂಕುರ್ ಹೇಳ್ತಾರೆ. ಯುರೋಪ್ನಲ್ಲಿ ವಿಂಟರ್ ಬಂದ್ರೆ ಅಲ್ಲಿ ಆವರಿಸುವ ನಿಶ್ಶಬ್ದವು ಮನುಷ್ಯನನ್ನ ಖಿನ್ನತೆಗೆ ತಳ್ಳುತ್ತೆ. ಆ ನಿಶ್ಶಬ್ದದ ವಿರುದ್ಧ ಪ್ರತಿದಿನ ಹೋರಾಡಬೇಕು ಅಂತಾರೆ ಅಂಕುರ್. ಆದರೆ ಭಾರತದಲ್ಲಾದ್ರೆ ನಮ್ಮ ಅಕ್ಕಪಕ್ಕದ ಮನೆಯವರು ಫ್ರೆಂಡ್ಸ್ ಯಾವಾಗಲೂ ಇರ್ತಾರೆ. ಆದರೆ ಸ್ವೀಡನ್ನಲ್ಲಿ ಹಾಗಿಲ್ಲ. ಅಲ್ಲೂ ಒಂದಷ್ಟು ಮಂದಿ ಫ್ರೆಂಡ್ಸ್ ಆಗ್ತಾರೆ, ಭಾರತೀಯ ಮೂಲದವರು ಸಿಗ್ತಾರೆ. ಆದರೆ ಅವರು ತುಂಬಾನೇ ಪೊಲೈಟ್ ಆಗಿ ಇರ್ತಾರೆ. ಹಾಗೆ ಒಂದು ರೀತಿಯ ಅಂತರ ಕಾಯ್ದುಕೊಂಡು ತಮ್ಮ ಪಾಡಿಗೆ ತಾವಿರ್ತಾರೆ. ಅಂದ್ರೆ ನಮ್ಮವರ ತರ ಕ್ಲೋಸ್ ಆಗಿ ಬೆರೆಯೋದು ಅಲ್ಲಿ ಕಷ್ಟ. ಕಮ್ಯುನಿಟಿ ಅಥವಾ ಸಮುದಾಯ ಅನ್ನೋದು ಅಲ್ಲಿ ಅಪರೂಪ. ಮಗ ಆಗಲೇ ಸ್ವೀಡನ್ ಪ್ರಜೆ, ಅಪ್ಪನಿಗೆ ಕಾಡ್ತಿದೆ ಒಂಟಿತನ. ಮನೆಯಲ್ಲೇ ಕೆಲಸ, ಲೋಕಲ್ ಜನರೊಂದಿಗೆ ಬೆರೆಯೋದೇ ಕಷ್ಟ. ಇದೇ ವೇಳೆ ಅಂಕುರ್ ಭಾರತದ ಬಗ್ಗೆಯೂ ಹೇಳಿಕೊಂಡಿದ್ದಾರೆ. ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಇದೆ, ಗೊಂದಲ ಇದೆ, ಆದರೆ ಕನಿಷ್ಠ ಪಕ್ಷ ನಿಮ್ಮ ಜೊತೆ ನಿಲ್ಲೋಕೆ ಜನ ಇರ್ತಾರೆ. ಆದರೆ ಯುರೋಪ್ನಂಥ ದೇಶಗಳಲ್ಲಿ ಸಮಸ್ಯೆಗಳೇ ಬೇರೆ. ಅಲ್ಲಿನ ಸಮಸ್ಯೆಗಳು ನಿಮ್ಮ ಮನಸ್ಸಿಗೆ ಎಷ್ಟು ಆಳವಾಗಿ ಗಾಯ ಮಾಡುತ್ತವೆ ಅಂದರೆ ಅದು ಅಲ್ಲಿ ವಾಸ ಮಾಡಿದವರಿಗೆ ಮಾತ್ರ ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯ ಅಂತ ಮಾನಸಿಕ ನೋವನ್ನು ಹಂಚಿಕೊಂಡಿದ್ದಾರೆ. ಇನ್ನು ಅವರಿಗೆ ದಿಲ್ಲಿಯ ವಾಯು ಮಾಲಿನ್ಯದ ಬಗ್ಗೆ ಗೊತ್ತಿಲ್ಲ ಅಂತೇನಿಲ್ಲ, ಆದರೂ ಅವರು ಡಿಸೆಂಬರ್ 5ಕ್ಕೆ ದಿಲ್ಲಿಗೆ ಬರ್ತಿದ್ದಾರೆ. ಅವರ ಪ್ರಕಾರ ಪ್ರತಿಯೊಂದು ಜಾಗಕ್ಕೂ ಅದರದ್ದೇ ಆದ ಒಂದು ಬೆಲೆ ಇರುತ್ತೆ. ತಮಗೆ ಯಾವಾಗ ಕಷ್ಟವನ್ನು ಸಹಿಸಿಕೊಳ್ಳೋಕೆ ಆಗುತ್ತೆ ಅನ್ನೋದನ್ನ ತಾವೇ ಡಿಸೈಡ್ ಮಾಡಬೇಕು. ಅವರಿಗೀಗ ಸ್ವೀಡನ್ನ ಸ್ವಚ್ಛ ಗಾಳಿಗಿಂತ ತನ್ನ ಪಾಲಿಗೆ ಈಗ ಸ್ನೇಹಿತರು ಮತ್ತು ಕುಟುಂಬಸ್ಥರ ಪ್ರೀತಿಯನ್ನು ಎಮೋಷನಲ್ ಆಕ್ಸಿಜನ್, ನಿಜವಾದ ಭಾವನಾತ್ಮಕವಾದ ಆಮ್ಲಜನಕದ ಅವಶ್ಯಕತೆ ಇದೆ ಅಂತ ಹೇಳಿಕೊಂಡಿದ್ದಾರೆ. ಈ ಪೋಸ್ಟ್ ನೋಡಿದ ಮೇಲೆ ಸಾವಿರಾರು ಮಂದಿ ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಪ್ಯಾರಿಸ್ನಿಂದ ಒಬ್ಬರು ಕಮೆಂಟ್ ಮಾಡಿ, ನಾನು ಇದನ್ನು ಒಪ್ಪುತ್ತೇನೆ, ಭಾರತವು ತನ್ನ ನಗರಗಳನ್ನ ಸ್ವಲ್ಪ ಕ್ಲೀನ್ ಮಾಡಿದರೆ ಸಾಕು, ಎಷ್ಟೋ ಜನರು ವಾಪಸ್ ಬರ್ತಾರೆ ಅಂತ ಹೇಳಿದ್ದಾರೆ. ಇನ್ನೊಬ್ಬರು ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ನನ್ನ ಕೊಲಿಗೊಬ್ಬರು ಕೇರಳದ ಶುದ್ಧ ಪರಿಸರದ ಗಾಳಿಯಿಂದ ದಿಲ್ಲಿಗೆ ಬಂದು ಅಲ್ಲಿನ ಪೊಲ್ಯೂಷನ್ ತಡೆಯೋಕೆ ಆಗದೆ ಒಂದು ವಾರ ಅನಾರೋಗ್ಯಕ್ಕೆ ಒಳಗಾದರು, ಹಾಗಾಗಿ ಹುಷಾರಾಗಿರಿ ಎಂದಿದ್ದಾರೆ. ಈ ಕಮೆಂಟ್ಗಳಿಗೆ ಅಂಕುರ್ ಕೊಟ್ಟ ಉತ್ತರ ತುಂಬಾನೇ ಪ್ರಾಕ್ಟಿಕಲ್ ಆಗಿದೆ. ಅಸಲಿಗೆ ಅಂಕುರ್ ಅವರ ಹೆಂಡತಿ ಡಾಕ್ಟರ್ ಆಗಿದ್ದಾರೆ ಮತ್ತು ಅವರ ಮಗ ಈಗ ಸ್ವೀಡನ್ನ ಸಿಟಿಜನ್ ಆಗಿದ್ದಾನೆ. ಅವರ ಮಗ ಮತ್ತು ಹೆಂಡತಿಯು ಅಲ್ಲಿನ ಸೊಸೈಟಿಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರೆ. ಸ್ವೀಡಿಷ್ ಭಾಷೆಯನ್ನು ಕಲಿತಿದ್ದಾರೆ. ಯಾಕೆಂದ್ರೆ ಅವರಿಬ್ಬರಿಗೂ ಅಲ್ಲಿನ ಲೋಕಲ್ ಜನರೊಂದಿಗೆ ಹೆಚ್ಚು ಬರೆಯುತ್ತಿದ್ದಾರೆ. ಆದರೆ ಅಂಕುರ್ ಮನೆಯಿಂದಲೇ ಕೆಲಸ ಮಾಡ್ತಿರೋದ್ರಿಂದ ಅವರಿಗೆ ಹೊರಗಿನ ಪ್ರಪಂಚದ ಜೊತೆ ಕಾಂಟ್ಯಾಕ್ಟ್ ಕಮ್ಮಿ. ಜೊತೆಗೆ ಸ್ವೀಡಿಷ್ ಜನರು ಇಂಗ್ಲಿಷ್ ಚೆನ್ನಾಗಿ ಮಾತನಾಡೋದ್ರಿಂದ ಅಂಕುರ್ ಅವರಿಗೆ ಸ್ಥಳೀಯ ಭಾಷೆ ಕಲಿಯೋಕೆ ಮೋಟಿವೇಶನ್ ಸಿಕ್ಕಿಲ್ಲ. ಹಾಗಾಗಿ ಅವರು ತಮ್ಮನ್ನ ತಾವು ಅಲ್ಲಿ ಓಡ್ ಒನ್ ಔಟ್ ಹಾಗೆ ಒಂಟಿ ಅಂತ ಫೀಲ್ ಮಾಡ್ತಿದ್ದಾರೆ. ಇದು ಬರೀ ಅಂಕುರ್ ಅವರ ಕಥೆ ಅಷ್ಟೇ ಅಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದಲ್ಲಿದ್ದರೆ ಮಗುವನ್ನು ನೋಡಿಕೊಳ್ಳಲು ಫ್ಯಾಮಿಲಿ ಸಪೋರ್ಟ್ ಸಿಗುತ್ತೆ, ದುಡ್ಡಿಗಿಂತ ನೆಮ್ಮದಿ ಮತ್ತು ಕುಟುಂಬದ ಬೆಂಬಲ ಮುಖ್ಯ ಅಂತ ಬಹಳಷ್ಟು ಜನರಿಗೆ ಈಗಾಗಲೇ ಅನಿಸಿದೆ. ಆದರೆ ಬದುಕಿನ ಅನಿವಾರ್ಯತೆಯ ಕಾರಣ ಕೆಲವು ವರ್ಷಗಳು ಮನೆಯಿಂದ ದೂರ ಇದ್ದು ಕಷ್ಟಪಡೋಣ ಅಂತ ತುಟುಗುಚ್ಚಿ ಕೆಲಸ ಮುಂದುವರಿಸಿದ್ದಾರೆ. ವಿದೇಶಗಳಲ್ಲಿನ ಸ್ವಚ್ಛತೆ, ಶಿಸ್ತು ಒಂದೆಡೆಯಾದರೆ ಭಾರತದ ಗೊಂದಲದ ನಡುವೆಯೂ ಸಿಗುವ ಪ್ರೀತಿ, ಬಾಂಧವ್ಯ ಹಾಗೂ ಸಹಜ ಸಂಬಂಧಗಳ ಮತ್ತೊಂದೆಡೆ ನಿಲ್ಲುತ್ತದೆ. ಒಟ್ಟಿನಲ್ಲಿ Ankur Tyagi ಪ್ರಕಾರ ಮನುಷ್ಯನಿಗೆ ಉಸಿರಾಡೋಕೆ ಬರೀ ಆಕ್ಸಿಜನ್ ಇದ್ರೆ ಸಾಲದು, ಮನಸ್ಸು ಜೀವಂತವಾಗಿ ಇರೋಕೆ ಸಂಬಂಧಗಳ ಆಕ್ಸಿಜನ್ ಬೇಕು. ಇದರ ಬಗ್ಗೆ ನಿಮಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.